ಸಮಾಜಕ್ಕೆ ಉತ್ತಮ ಸಂದೇಶ ಕೊಡುವಂಥ ಕಿರುಚಿತ್ರವನ್ನು ಮಾಡಿದ್ದೀವಿ. ಈ ಕಿರುಚಿತ್ರ ನಿಮಗೆ ಭಾಳಷ್ಟು ಇಷ್ಟ ಆಗ್ತೈತಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಿನಿಮಾ ನೋಡಿ.
ಇನ್ನೊಂದ್ ಸ್ವಲ್ಪ ತಗೋಣ.
ಮಸ್ತ್ ಐತೆ ರೈಸು.
ಸಾವಕಾಸ್ತೀನಿ.
ಹ್ಞೂ ಹಾಕವ ಹಾಕ. ಗಂಡ್ರುಗಳ್ಗತೆ ಊರು ಸುತ್ತಾಡಿ ಬರ್ಬೇಕಲ್ಲ ಅವ. ಶಿಸ್ತಂಗೆ ತಿನ್ಸ ಅವಂಗ, ಅಡ್ಯಾಡ ಬರ್ಲಿ ಅವ.
ಯಪ್ಪ, ನಾಷ್ಟ ಮಾಡೋ ಮುಂದೆ ಏನೇನ್ರ ಅನ್ಬೇಡ, ತಿನ್ನೋ ಮುಂದೆ ಏನ್ರ ಅಂದ್ರೆ ನೆದರಾಕತಿ.
ಹ್ಞೂ ಹೌದು, ಎದ್ರ ಹಾಕಿರ್ಬೇಕು. ಮಕ ನೋಡ್ಕೋರು, ಕರಿ ಹಳೆಯ ಕರಿಯ.
ಅಪ್ಪ ಹಂಗ್ಯಾಕತ್ತಿ ಅಣ್ಣಾಗ? ನಮ್ಮ ಅಣ್ಣ ಕಪ್ಪಗಿದ್ರು ಲಕ್ಷಣವಾಗ್ಯದಾನ, ಅವಂಗ್ಯಾಕ್ ನಿದ್ರಾಗಂಗಿಲ್ಲ? ನೋಡ್ತಿರು, ಮುಂದೊಂದಿನ ಇಡೀ ಊರೆಲ್ಲ ನಿಂತು ನೋಡ್ಬೇಕು, ಹಂಗ ಅಕ್ಕನ್ ನಮ್ಮಣ್ಣ.
ಹ್ಞೂ ನಿತ್ ನೋಡಂಗ ಹಾಕನವ. ಮುಡ್ಕ ತೊಂಬತ್ತು ಹೇಳ, ಒದರ್ಕೋತ ಮುಡ್ಕ ಕೆಬಣ ತಗಡತ್ ಹೊಂಟಂದ್ರ ಒಟ್ಟು ಊರ್ ಮಂದಿ ಕೂತ್ ನಿಂತು ನೋಡ್ದತ್ತೆ.
ಅಪ್ಪ, don't under estimate me.
ಏ ನಿನಗ ಅವ್ರ ಜೋಡಿ ಹೋಲ್ಸಿರು ಸರಿ ಹೋಗಂಗಿಲ್ಲ ಅದ. ನೋಡಿಲಿ, ಅವ್ರು ಎಷ್ಟರ ಯಾಕೆ ಹೋಗಲಕ್ಕ ಒದರ್ಕೋತ ಉದ್ಯೋಗರ ಮಾಡ್ತಾರ, ನಿನಗ ಅದು ಇಲ್ಲಲ್ಲೋ, ಏನು ಮಾಡ್ತಿ?
ಅಪ್ಪ,
ಏ ನಾ ಗಟ್ಟಿರ್ತಕ ನಿನಗೇನು ಪರಕ್ ಬೀಳಂಗಿಲ್ಲ. ಅಕಸ್ಮಾತ್ ನನಗೇನ್ರ ಆತಂದ್ರ ಆವಾಗ ಗೊತ್ತಾಗತ್ತೆ ನಿನಗೆ.
ಅಪ್ಪ ಬೆಳಿಗ್ ಬೆಳಿಗ್ ಏನ್ರಿ ಮಾತಾಡ್ಬೇಡಂಗ.
ತಂಗಿ, ಮುಂದೆ ನಿನ್ನ ಮದುವೆ ಖರ್ಚು ಇರ್ತತಿ, ಮನೆ ಖರ್ಚು ಇರ್ತತಿ. ಅಲ್ಲ, ಅಣ್ಣನ ಪರವಾಗಿ ಹೋಗಿ ಮಾತಾಡ್ತಿ. ಈ ಮರ ಏನಾರ ಕೆಲಸ ಮಾಡ್ತಾರಣ್ಣ? ಏನೂ ಮಾಡಂಗಿಲ್ಲ ಅಲ್ವಾ? ಮುಂದೆ ಜೀವನ ಹೆಂಗ?
ನಾನು ನೋಡಿದ್ರೆ ಪಟಾಕಿ ಅಂಗಡಿಯಾಗ ಕೆಲಸ ಮಾಡ್ತೀನಿ, ನಾನು ಪಗಾರ ನೋಡಿದ್ರೆ ಇಷ್ಟ ಅಲ್ಲ. ಅದನ್ನು ಮುಂದಿನ ಡೈಲಾಗ್ ನಾನೇ ಹೇಳೀನಿ.
ಏ ಏನ್ರ ಮಾಡ್ಕೊಂಡು ಹಾಳಾಗಿ ಹೋಗ ಮಾರಾಯ ಮಾರ.
ಇನ್ನೊಟ್ಟು ಹಾಕವಿ.
ಅಣ್ಣ ಕಾಲಿಗೈತಿ, ಇನ್ನೊಂದು ಸ್ವಲ್ಪ ಮಾಡ್ಕೊಂಬರ್ತೀನಿ.
ಮಾಡ್ಕೊಂಬಾ.
ಹಾಂ ಪುಟ್ಟಿ, ಓದ್ಕೊಳಕತ್ತೇನು? ನೀ ಏನು ಮಾಡಕತ್ತೀಪ್ಪ? ಗೇಮ್ ಮಾಡಕತ್ತೇನು? ಹಾಂ, ಬರೇ ಇದಾತ, ಗೇಮ್ ಮಾಡೋದು, ಮೊಬೈಲ್ ನೋಡೋದು. ಏ ತಂಗಿನ ನೋಡಿರ ಬುದ್ಧಿ ಕಲ್ಕೋರು. ಬರೇ ಎಟ್ಟು ಹೇಳ್ರ ಅಷ್ಟ, ಏನು ತಿಳ್ಕೊಳಂಗಿಲ್ಲ ಬಿಡಂಗಿಲ್ಲ. ಏನು ಹೇಳೋದು ಮಾರಾಯ ನಿನಗೆ?
ಹಾಂ ಸರಿ ಸರಿ, ನಾಳೆ ಬರ್ತೀನಿ.
ಅಣ್ಣ ಚಾ ತಗೋ. ಯಾರ?
ಕೃಷ್ಣ.
ಹಲೋ ಕೃಷ್ಣ, ಏನು ಮನೆ ಕಡೆ ಬಂದೇ ಇಲ್ಲಲ್ಲ? ಹೌದಾ? ಹ್ಞೂ ಅಣ್ಣ, ಅಪ್ಪಗಿದ್ನ ಬುತ್ತಿ ಚೀಲ್ ಕೊಡ, ನೆನಪ್ಲೆ ಕೊಡ, ಮರೆತಗಿದ್ದಿ.
ಆಯ್ತು ಪುಟ್ಟಿ, ಆಯ್ತವ್ವ, ಬಾಯ್ ಬಾಯ್.
ಬಾಯ್.
ಏ, ನಾನು ರೊಕ್ಕ ಯಾವಾಗ ಕೊಡವನಿ? ಯಾವಾಗ ಕೊಡವ ರೊಕ್ಕ?
ಸಾಹೇಬ್ರ, ನಿಮ್ಮ ರೊಕ್ಕ ಕೊಡ್ತೀವ್ರಿ ಮಾಲಕ್ರ.
ಹಾಂ, ಎಂದ?
ಅಂಗಡಿಯಾಗ ದುಡದ ನಾ ಕೊಟ್ಟು ಮುಟ್ಟಿಸ್ತೇನೆ ರೀ, ಒಟ್ಟು ವಿಚಾರ ಮಾಡಬೇಡ್ರಿ.
ನನಗೇನೂ ಗೊತ್ತಿಲ್ಲ, ಮರ್ಯಾದೆ ಹೇಳತ್ತನ. ನನ್ನ ಬಡ್ಡಿ ಕೊಡು ಒಂದ, ಇಲ್ಲ ಗಂಟು ಕೊಟ್ಟು ಖುಲ್ಲಾ ಮಾಡ ಹೇಳತ್ತನ ನಿನಗೆ.
ಊಟ ತಗೋಪ್ಪ.
ಏ ಎಲ್ಲಾರ ಉದ್ಯೋಗ ಮಾಡ ಹೋಗೋ, ಯಾವ ಅಂಗಡಿಯಾಗ ದುಡಿ ಹೋಗ.
ಅಪ್ಪ, ಏನಾತ್ಪ? ಯಾರೋ ಸಾಲ್ಗಾರ್ ಬಂದು ಸಾಲದ ಸಂಬಂಧ ಜಗಳ ಮಾಡ್ಯಾರಂತ.
ಏನು ಮಾಡುವ ನಿಮ್ಮ ಅಪ್ಪ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ಗಳಿಸಿರ್ಲಿಕ್ಕಂದ್ರು ಮರ್ಯಾದೆ ಗಳಿಸಿದ್ದ. ಆದ್ರೆ ಈಗ ಸಾಲ ತತ್ತ ಐತ್ಲ, ಅದ್ರ ಸಂಬಂಧ ಇದ್ದದ್ದ ಆ ಮರ್ಯಾದೆ ಸಹಿತ ದಿನ ದಿನ ಕಳ್ಕೊಳಕತ್ತೀನಿ.
ಅಪ್ಪ, ಅಣ್ಣಾಗೂ ಒಂದು ಜಾಬ್ ಸಿಕ್ಕ ಮೇಲೆ ನಮ್ಮ ಎಲ್ಲ ಕಷ್ಟ ದೂರ ಆಕಾವ್, ನೀ ತಲೆ ಕೆಡ್ಸ್ಕೋಬೇಡ.
ನೋಡಪ್ಪ, ನಿಮ್ಮ ತಂಗಿ ಹೇಳಿದಂಗ ಯಾವ್ದಾರ ಒಂದು ಉದ್ಯೋಗ ಸೇರ್ಕೊಂಡ ಇರುವ ಮರ್ಯಾದೆ ಉಳಿಸೋ ಮಾರಾಯ. ಮಕ್ಕಳು ಕೊಡ್ಲಾರದ ಮರ್ಯಾದೆ ಮಂದಿ ಕೊಡ್ತಾರಂತ ನಾ ತಿಳ್ಕೊಳಕತ್ತೀನಿಲ್ಲ, ಅದು ನಾನು ಹುಸ್ತನ ದಾಟತನ.
ಆತಪ್ಪ, ದೊಡ್ಡವರಾಗಿಬಿಟ್ರಲ್ಲ, ದೊಡ್ಡವರಾಗಿಬಿಟ್ರಿ.
ಏನಪ್ಪ ನಿಮ್ಮಪ್ಪಗ ಲಕ್ವಾ ಹೊಡೆದೈತಂತಲ್ಲ, ಪಾಪ ಕೇಳಿ ಭಾಳ ದುಃಖ ಅನಿಸ್ತಪ್ಪ. ಅದನ್ನು ನೋಡ್ಕೊಂಡು ಹೋಗ್ಬೇಕಂತ ಬಂದಿದ್ನಿ. ಲಕ್ವಾ ಗಿಕ್ವಾ ಹೊಡೆದೈತಂತ ನನ್ನ ಬಡ್ಡಿ ಗಂಟ ಕುಡ್ದು ಬಿಟ್ಟಿಪ್ಪ. ಮತ್ತು ಇಡೀ ದಿವಸ ನಿಮ್ಮ ಅಪ್ಪನ ಬೆನ್ನು ಹತ್ತೈತಿ ಸಾಕಾಗೈತಿ, ಮತ್ತು ಇನ್ನು ನಿನ್ನ ಬೆನ್ನು ಎಲ್ಲಿ ಹತ್ತಲ? ಹಾಂ, ಅರ್ಥ ಆತಿಲ್ಲ ಹೇಳೋದು?
ನೋಡಪ್ಪ, ತಿಂಗಳ 7,000 8,000 ರೂಪಾಯಿ ಕೊಡ್ತೀವಿ. ಕೆಲಸ ಚಲೋ ಮಾಡ್ಬೇಕು. ಕೈ ಬಾಯಿ ಸುದಿದ್ರೆ ಮುಂದೆ ಪಗಾರ ಹೆಚ್ಚು ಮಾಡ್ತೀವಿ. ಮಾಡ್ಕೊಂಡು ಹೋಗಿ.
ನೋಡಪ್ಪ, ಒಮ್ಮೆ ನಮ್ಮ ಕೈಯಾಗ ಗಾಡಿ ಬತ್ತಂದ್ರೆ ವಾಪಸ್ ಕೊಡು ಮಂದಿ ನಾವಲ್ಲ. ವಿಚಾರ ಮಾಡಿ ಗಾಡಿ ಕೊಡು.
ಇಲ್ರಿ ಅಣ್ಣ, ತೊಗೊಂಡ ಬಿಡಿ.
ಆತು, ಬಂದು ಸಂಜೆಗಳ ರೊಕ್ಕ ಒಯ್.
ನಾ ಗಟ್ಟಿರ್ತಕ ನಿನಗೇನು ಪರಕ್ ಬೀಳಂಗಿಲ್ಲ. ಅಕಸ್ಮಾತ್ ನನಗೇನ್ರ ಆತಂದ್ರ ಅವಾಗ ಗೊತ್ತಾಗತ್ತೆ ನಿನಗೆ.
ಮಲಕ್ರ ಇವತ್ತು ಬಾ ಅಂತ ಹೇಳಿದ್ರಿ.
ಪಗಾರ ಕೊಡ್ಬೇಕು ನಿನಗೆ ನಾ ಇವತ್ತು. ಚಲೋ ಕೆಲಸ ಮಾಡ್ತಿ ಹುಡುಗ, ಚಲೋ ಕೆಲಸ ಮಾಡ್ತಾನೆ.
ಹಲೋ ಹಲೋ ಮಯ, ಎಲ್ಲಿದ್ದೀವಿ ಅಲ್ಲಿ? ಅಂಗಡಿಯಾಗದಿ? ಬಂದ್ ತಡಿ, ಸ್ವಲ್ಪ ದವಾಖಾನೆ ಹೋದೈತ್ಲೆ ಮಯ. ಹಾಂ ಬಂದ್ ಬನ್ನಿ. ನಡಿ ಒಲೆ ಮಯ, ನಡಿ ನಡಿ.
ಅಪ್ಪಾಗ ಏನಾಗೈತಿ? ಇಲ್ಲ,
ಏನಾಗಿಲ್ಲ ಲೇ, ನಡಿ ಒಲೆ.
ಅಪ್ಪಾಗ ಏನಾಗೈತಿ ಹೇಳೋ.
ಏನಾಗಿಲ್ಲ ಮಯ, ಬಂಗಾರ ಬಾ.
ಅಪ್ಪ ಏನಾಗೈತಿ?
ಪುಟ್ಟಿ ಪುಟ್ಟಿ. ಹುಡುಗಿ ಮೇಲೆ ಅತ್ಯಾಚಾರ ಆಗೈತಿ, ಕಂಡೀಷನ್ ಸೀರಿಯಸ್ ಐತಿ.
ಸಮಾಧಾನ ಮಾಡ್ಕೊ.
ಸರ್, ನಾವು ಪೇಷಂಟ್ ಕಡೆಯಿಂದ ರಿಪೋರ್ಟ್ ತೊಗೋಬೇಕಾಗಿದೆ.
ಅವಿ ಕಡೆಯಿಂದ ಅವ್ರ ರಿಪೋರ್ಟ್ ತಗೋತಾರ, ಸಬ್ಸೈಡಿ ಬರಲ್ಲ. ಅವಿ ಅವಿ ಅವರು ಸ್ಟೇಟ್ಮೆಂಟ್ ತೊಗೊಳಕ್ಕೆ ಬಂದಾರ. ಅಲ್ಲೇನು ನಡೀತಲ್ಲ ಅದನ್ನು ಅವ್ರ ಮುಂದೆ ಹೇಳ್ಬಿಡ. ಹಾಂ, ಹೆದರ್ಬೇಡ, ನಾ ಅದೇನಿಲ್ಲ. ಹಾಂ, ಅವ್ರಿಗೆ ಹೇಳು.
ಅಣ್ಣ.
ಹೇಳು ಪುಟ್ಟಿ, ಅಲ್ಲೇನು ನಡೆದಿತ್ತು ಕರೆಕ್ಟಾಗಿ ಹೇಳೋರಿಗೆ.
ನಾನು ಟ್ಯೂಷನ್ ಇಂತ್ರ ಬರಾತಿದ್ನಿ. ಅವ ನನ್ನ ಹಿಂದ ಬೆನ್ ಹತ್ತಿ ಬಂದ. ಅವ ಕಲ್ಲು ತಗೊಂಡು ನನ್ನ ತಲೆಗೆ ಬಡದ. ಅಣ್ಣ ಬ್ಯಾಡಣ್ಣ, ಅಣ್ಣ ಬ್ಯಾಡಣ್ಣ ಅಂದ್ರು ಬಿಡ್ಲಿಲ್ಲ.
ಕೊಲ್ರಿ ಅವನು, ನಡು ರೋಡ್ನಾಗ ಕೊಲ್ರಿ. ಇರ್ಲಿಂದ್ರ ನನ್ನ ಕೈಯಾಗ ತಂದು ಕೊಡ್ರಿ, ನಾನು ಕೊಂದ ಕೊಲ್ತನ ಅವನು, ಕೊಂದ ಕೊಲ್ತನು. ವರ್ಷದಾಗ ಎಷ್ಟೋ ಮಂದಿ IPS ಅಧಿಕಾರಿಗಳಾಗ್ತಾರೆ. ಅದ ವರ್ಷದಾಗ ಎಷ್ಟೋ ಪಕ್ಷಗಳು ರಾಜಕಾರಣಿಗಳು ಬಂದು ಹೋಗ್ತಾರೆ. ಜಾತಿಗೊಂದು ಸಂಘಟನೆ, ಧರ್ಮಕ್ಕೊಂದು ಸಂಘಟನೆ, ಸಾವಿರಾರು ಸಂಘಟನೆಗಳದಾವ. ಲಕ್ಷಾಂತರ ಜನ ಸೈನಿಕರು, ಲಕ್ಷಾಂತರ ಜನ ಪೊಲೀಸರು, ಇಷ್ಟೆಲ್ಲ ಇದ್ದರು ಒಂದು ಹೆಣ್ಣಿನ ಕಾಪಾಡೋಕ್ಕಾಗ್ಲಿಲ್ಲ ನಿಮಗೆ. ಹೋಗ್ರಿ.
ದೇಶ ಕಾಯ್ತಾರಂತ ದೇಶ. ದೇಶ ಅಂದ್ರೆ ಏನು? ಮಣ್ಣಲ್ಲಲ್ಲ, ಒಂದು ಹೆಣ್ಣು. ಮೊದಲಾಕಿನ ಕಾಯಿರಪ್ಪ, ಮೊದಲಾಕಿನ ಕಾಯಿರು.
ಸರ, ನೀವು ಒಳಕ್ಕೆ ಹೋಗ್ಬೇಡ್ರಿ. ಸ್ವಂತ ನನ್ನ ಮಗಳಿಗೆ ಆಗಿತ್ತಂದ್ರೆ ಯಾವ ರೀತಿ ಜವಾಬ್ದಾರಿ ತೊಗೊಂಡು ಕೆಲಸ ಮಾಡ್ತೀನಿಲ್ಲ, ಅದೇ ರೀತಿ ಜವಾಬ್ದಾರಿ ತೊಗೊಂಡು ಕೆಲಸನ ಮಾಡ್ತೀನಿ. ಆ ಸೂಳೆ ಮಕ್ಕಳನ್ನು ಬೂಟ್ಲೆ ಒದ್ದು ಒಳಗೊಂಡು ಬಂದು ಅವ್ರಿಗೆ ಶಿಕ್ಷೆ ಕೊಡ್ತೀನಿ.
ನಿಮ್ಮ ಮ್ಯಾಗ, ನಿಮ್ಮ ವ್ಯವಸ್ಥೆ ಮ್ಯಾಗ ಸಿಟ್ಟಿದ್ರು ನಾ ಈ ದೇಶದ ಕೈಲಾಗದ ಪ್ರಜೆ ಅದನ್ರಿಪ್ಪ, ಕೈಲಾಗದ ಪ್ರಜೆ ಅದನ್ನು. ನಿಮಗೆ ಕೈ ಮುಗಿದು ಕೇಳ್ಕೊತಾನೆ, ನಮಗೆ ದಯವಿಟ್ಟು ನ್ಯಾಯ ಕೊಡಿಸಿಕೊಡ್ರಿಪ್ಪ, ನ್ಯಾಯ ಕೊಡಿಸಿಕೊಡ್ರಿಪ್ಪ.
ಮಹೇಶ, ನನಗೇ ನೀ ಪೊಲೀಸ್ರ ಮ್ಯಾಲ ನಂಬಿಕೆ ಇಲ್ಲಪ್ಪ.
ಅವ ಯಾರದಾನತ್ ನೋಡಿ ನಾವ ಸುಳಿ ಮಗಗೊಂದು ಗತಿ ಕಾನ್ಸೂನು.
ಆ ಬೋಳಿ ಮಗ ಸಿಕ್ಕ ಅಂದ್ರೆ ನನ್ನ ಕೈ ತಂದ್ಕೊಡ್ರಿ. ಆ ಸುಳಿ ಮಗ ಯಾಕೆ ಹುಟ್ಟಿನಿ ಅಂತ ಅನ್ಕೊಂಡಿರ್ಬೇಕು, ಹಂಗ್ ಮಾಡ್ತೀನಿ ಅವನ್ ಪರಿಸ್ಥಿತಿ. ಗಂಡಸ್ರು ಗಂಡಸ್ತನ ಅನ್ನೋದು ಇಂಥದಕ್ ಬಳಕೆ ಮಾಡ್ಕೊಳ್ತಾರ ಅನ್ನೋದಾದ್ರೆ ಆ ಗಂಡಸ್ತನನೇ ಇರಬಾರ್ದು ಆ ನಾಲಾಯಕ್ ನನ್ ಮಗನಿಗೆ, ಹಂಗ್ ಮಾಡ್ತೀನಿ
ಕೃಷ್ಣ
ನೋಡು. ಈ ಗಂಡಸ್ರ ಗಂಡಸ್ತನ ಇಂಥದಕ್ ಬಳಕೆ ಆಗತ್ತ ಅನ್ನೋದಾದ್ರೆ ಆ ನಾಲಾಯಕ್ ನನ್ನ ಮಗನಿಗೆ ಗಂಡಸ್ತನನೇ ಇಲ್ಲ ಅಂದಿರ್ಬೇಕು, ಹಂಗ್ ಮಾಡ್ತೀನಿ ಅವನ್ ಪರಿಸ್ಥಿತಿ.
ಏ ಮಯ್ಯ, ಪೊಲೀಸರು ಬಂದಾರ, ಬರ್ರಿ.
ಪುಟಿ, ಏ ಪುಟಿ, ಈ ಮೂರು ಮಂದಿನ ಅರೆಸ್ಟ್ ಮಾಡಿ ಕರ್ಕೊಂಬಂದಿನಿ ನಾನು. ನಿನ್ನ ಜೊತೆ ಯಾರು ಮಿಸ್ಬಿಹೇವಿಯರ್ ಮಾಡ್ಯಾರ ಹೇಳ. ಆ ಸೂಳೆ ಮಗನ ರೋಡ್ ಮೇಲೆ ನಿಂಡಿ ಸುಟ್ಟು ಬಿಡ್ತೀನಿ ಅವನ.
ಅವಿ, ಹೆದರಕ್ಕೆ ಹೋಗ್ಬೇಡ. ನಿನ್ನ ಜೊತೆ ಯಾರು ಮಿಸ್ಬಿಹೇವ್ ಮಾಡ್ಯಾರಲ್ಲ ಅವ್ರನ್ನ ಗೊತ್ತಿಡಿ, ಅವ್ರಿಗೆ ಹೇಳ, ಅವ್ರು ಒಂದು ಗತಿ ಕಾಣಿಸ್ತಾರೆ. ಹೆದರಕ್ಕೆ ಹೋಗ್ಬೇಡ, ಆಯ್ತಾ?
ಇವನ ಇವನ.
ಇವನ ಲೇ ಕೈ ಬಿಡ್ಲೇ ನೀನು, ಅವ್ ಹೇಳಕತ್ತಾಳಿಲ್ಲ. ಇವನವ ಇವ ಪಿಸಿ ಇವ್ರ ಮೂರು ಮಂದಿ ಸಹಿ ತಗೊಂಡು ಕಳಿಸ್ಬಿಡ.
ಏ ನಡ್ರೋ ಬರೋ ಬಾ.
ಅವನು ಎಲ್ಲಾರು ಹೋದ್ರಿ ಚೋದಿ ಮಕ್ಕಳು, ನಂದ ತಿಂದು ನಂದ ಕುಡ್ದು ನನ್ನ ಬಿಟ್ಟು ಗಪ್ಪಾಗ್ಯಾರಲ್ಲ. ಏ ಹಲೋ, ಎಲ್ಲದಿರಿ ಹುಸ್ಸುಳಿ ಮಕ್ಕಳ್ರೆ? ಇಲ್ಲೇ ಮ್ಯಾಲ ಬಂದನೋ ನಿನ್ನ ಅವನು. ಹಾಂ ಆತಳ ಗೊತ್ತಾತ, ಇಡು ಇಡು ಬಾನಿ. ಏನೋ ಮುದಕ, ನಾನು ಹುಡುಕೊಂಡು ಇಲ್ಲಿ ಮಠ ಬಂದು, ಅದು ನಿನ್ನ ಮಗಳಿಗೆ ಮಾಡಿದ್ದು ನಾನಾ ಅಂತ ಗೊತ್ತಾಗಿ ನಾನಾ ಮಾಡೀನಿ. ಇದ ಕೈಲಿ ಮುಟ್ಟಿ ಮುಟ್ಟಿ ಹೆಂಗೆ ಬೇಕು ಹಂಗೆ ನಾನೇ ಮಾಡೇನಿ. ಏನು ಹರ್ಕೊಳಮದಿ? ಏ ಥಾಪ್ ಮಾಡ್ಕೋಬೇಡ, ಥಾಪ್ ಮಾಡ್ಕೋಬೇಡ. ಅವತ್ತು ಪೊಲೀಸರ ಮುಂದೆ ದವಾಖಾನ್ಯಾಗ ನಿನ್ನ ಮಗಳು ನನ್ನ ಐಡೆಂಟಿಫೈ ಮಾಡ್ಲಾರ್ದ ಹೆಂಗಿದ್ದಳು ನೋಡಿದೆನ? ಅದು ನಾ ಇಟ್ಟಿರೋ ಭಯ.
ನಾಯನಕಿಗೆ ಹೊಡಿದು ಬಡಿದು ಮಾಡ್ತಿರ್ಲಿಲ್ಲ. ಅದು ದಂತದ ಬೊಂಬೆ ಒಂದು ಸ್ವಲ್ಪ ಕೋಆಪ್ರೇಟ್ ಮಾಡಲಿಲ್ಲ. ಅದಕ್ಕೆ ಕೈಗೆ ಸಿಕ್ಕದ ಕಲ್ಲು ತಗೊಂಡು ತಲೆಗೆ ಹೊಡೆದ್ನಿ. ನಂದೇನು ತಪ್ಪಿಲ್ಲಪ್ಪ ಇದ್ರಾಗ.
ಏ, ನಿನಗೆ ಅಕ್ಕ ತಂಗಿ ಯಾರು ಅದಾರಿಲ್ಲೋ? ಅಕ್ಕ ತಂಗಿ ಅದಾರಿಲ್ಲೋ ಸುಳ್ಳೆ ಮಗಣ?
ನನಗೆ ಅಕ್ಕ ತಂಗ್ಯಾರ ಇಲ್ಲತ್ತ, ನಿಮ್ಮ ಮನೆ ಅಕ್ಕ ತಂಗ್ಯಾರ ನಿಮ್ಮ ಮಗಳನ್ನ ಹಂಗೆ ಮಾಡಿದ್ದು. ನೀ ಏನಾರ ಅನ್ಕೋ, ನನಗೇನೋ ಪರಕ ಬೀಳಂಗಿಲ್ಲೋ.
ಏ, ನಿನಗೆ ನಾ ಅಲ್ಲೋ, ಕಾನೂನು ಕಾನೂನು ಶಿಕ್ಷೆ ಕೊಡ್ತೈತಿ. ಜನರು ಜನ ಜನ ಶಿಕ್ಷೆ ಕೊಡ್ತಾರೆ, ನಿನಗೆ ಶಿಕ್ಷೆ ಕೊಡ್ತಾರೆ
ಜನ. ಈ ಜನ ಯಾವಾಗ ತಮ್ಮ ಮನಿ ಹೆಣ್ಮಕ್ಕಳಿಗೆ ಅಲ್ಲಿವರೆಗೂ ಯಾರು ಬರಂಗಿಲ್ಲ. ತಮ್ಮ ಮಕ್ಕಳಿಗೆ ಬೆಂಕಿ ಹತ್ತಿದಾಗ ನೀರು ಹುಡುಕ್ಯಾಡ್ತಾರ. ನೋಡಪ್ಪ, ಇಲ್ಲಿ ಯಾವ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಲಿ ನೋಡ್ಲಾರ್ದವ, ಕೆಟ್ಟ ಭಾವನೆ ಇಟ್ಕೊಳ್ಳಾರ್ದವ ಇದ್ದಂದ್ರ ತಂದು ನಾನು ಮುಂದೆ ನಿಂದ್ರಸ ಚೋದಿ ಮಗನ. ಇಲ್ಲಿ ಯಾವ ಸುದ್ದಿಲ್ಲ. ನಾವಟ ಮೈ ಮುಟ್ಟೇನಿ, ಅವರು ಕಣ್ಣಾಗ ಮುಟ್ಟಿರ್ತಾರ. ಎಲ್ಲಾರು ಅವರ ಇಲ್ಲಿ.
ಏ, ದೇವ್ರು ನಿನಗೆ ಒಳ್ಳೇದು ಮಾಡಂಗಿಲ್ಲೋ, ನಿನಗೆ ಒಳ್ಳೇದು ಮಾಡಂಗಿಲ್ಲೋ.
ಬಾ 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 ಬಾ.
ಒಂದು ಸಲ ಸೀತಾನ ಮುಟ್ಟಿದಕ್ಕೆ ರಾವಣನ ಇವತ್ತಿನವರೆಗೂ ಪ್ರತಿ ವರ್ಷ ಸುಡ್ತೀವಿ. ಇನ್ನು ನಿನ್ನಂಥ ನಾಯಿಗಳನ್ನ ಬಿಡ್ತೀವ?
ನೀ ಯಾಕೆ ಬಿಡಿಸಿ ಅಂತ ನನಗೆ ಗೊತ್ತೈತಿ. ನಾವು ಅರೆಸ್ಟ್ ಮಾಡಿದ್ರೆ ಏನು ಮಾಡ್ತಿದ್ದೀವಿ? ಭಾಳ ಆದ್ರೆ ಮೂರೊತ್ತು ಊಟ ಕೊಡ್ತಿದ್ದೀವಿ, ಜೈಲಾಗ ಇಡ್ತಿದ್ದೀವಿ. ಅದು ಅವ್ರಿಗೆ ಶಿಕ್ಷೆ ಅಲ್ಲ. ಅವ್ರಿಗೆ ಎಂಥ ಶಿಕ್ಷೆ ಆಗ್ಬೇಕು ಗೊತ್ತಾ? ರೋಡ್ ಮೇಲೆ ಹುಚ್ಚನಾಯಿ ಹೊಡೆದು ಹೆಂಗೆ ಹೊಡೆದು ಹಾಕ್ತಾರಲ್ಲ, ಹಂಗೆ ನೀವು ಹೊಡೆದು ಹಾಕ್ಬೇಕು. ಆದ್ರೆ ಯಾವುದೂ ಸುಳಿವು ಸಿಗಬಾರ್ದು. ನಾ ಪೊಲೀಸ ಇರ್ಬೋದು, ಆದ್ರೆ ಇಂಥ ಮಕ್ಕಳಿಗೆ ನಾನು ಭಾಳ ವಿರುದ್ಧ ಅದನ್ನು.
ಏ ಬೇಡ, ಏ ಏ ಬೇಡ ಬೇಡ ಅಂತ ಹೇಳತ್ತೀನಿ, ತಪ್ಪಾಗೈತೆ. ಏ ಏ ಏ ಬೇಡ, ಏ ಬೇಡ, ತಪ್ಪಾಗೈತೆ. ಏ ಏ ಏ ಬೇಡ ಅಂತ ಹೇಳತ್ತಿಲ್ವ, ತಪ್ಪಾಗೈತೆ. ಏ ಮುದುಕ, ಏ ಬಿಡ್ರು, ತಪ್ಪಾಗೈತೆ ಬಿಡ್ರು, ನಂದ ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ ಬಿಡ್ರು. ಎಲ್ಲರೂ ನನ್ನ ಅಕ್ಕ ತಂಗಿಯರ್ ಇದ್ದಂಗ್ರು ಬಿಡ್ರು. ಕಾನೂನು ಪ್ರಕಾರ ಏನು ಶಿಕ್ಷೆ ಆಕೈತೆ ಆಕೈತೆ, ನಾ ಪೊಲೀಸರಿಗೆ ಹೋಗಿ ಶರಣ ಹಾಕ್ಕಂಡು ಬಿಡ್ರು ಬಿಡ್ರು ಅಯ್ಯಪ್ಪ ಬಿಡ್ರು. ಬೇಕಾರೆ ನಾನು ಆಕೆಗೆ ಭಾಳ ಕೊಡ್ತೇನೆ ಬಿಡ್ರು ಅಯ್ಯಪ್ಪ ಬಿಡ್ರು. ನಾ ಮಾಡಿದ ತಪ್ಪು.
ದೇವರಾಜ ಸೇವ್ಯಮಾನ ಪಾವನಾಂಗ್ರಿ ಪಂಕಜಂ ವ್ಯಾಲಯತ್ಯ ಸೂತ್ರಬಿಂದು ಶೇಖರಂ ಕೃಪಾಕರಂ ನಾರದಾದಿ ಯೋಗಿ ವಂದ್ಯ ವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲ ಭೈರವಂ ಭಜೆ.
ನಾನು ಪ್ರತಿ ಸಲ ನಿಮಗೆ ಒಂದು ಕಥೆಯನ್ನು ಹೇಳೋದಕ್ಕೆ ಬರ್ತೀನಿ. ಈ ಸಲ ಕತೆ ಹೇಳೋದಕ್ಕಲ್ಲ, ನಮ್ಮ ದೇಶದ ಪರಿಸ್ಥಿತಿಯನ್ನು ಹೇಳೋದಕ್ಕೆ ಬಂದಿದ್ದೀನಿ. ಈ ಒಂದು ಸಂದೇಶ ನಿಮಗೆ ಇಷ್ಟ ಆಗಿದ್ರೆ, ಇದು ಕೇವಲ ಒಂದು ಕಿರುಚಿತ್ರ ಅಲ್ಲದೆ ಒಂದು ಅದ್ಭುತವಾದ ಸಂದೇಶವಾಗಿ ನಿಮಗೆ ಅನಿಸಿದ್ರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಈ ಥರದ ಪ್ರಯತ್ನಗಳು ಇನ್ನೂ ಹೆಚ್ಚು ಬರಬೇಕು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1, 2, 5 ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.